ಭಾರತ ದೇಶದಲ್ಲಿ ಅತಿ ದೊಡ್ಡ ಲೈಂಗಿಕ ಹಗರಣ ಎಂದು ಕರೆಯಲ್ಪಡುತ್ತಿರುವ ವಿಚಾರವಾಗಿ ಪ್ರಜ್ವಲ್ ರೇವಣ್ಣನ ವಿಚಾರಣೆಗೆ ಬರುವಂತೆ ಹೊಳೆ ನರಸೀಪುರದ ತಮ್ಮ ಕಚೇರಿಯಲ್ಲಿ ಎಸ್ಐಟಿ ಸಮಿತಿ ನೋಟಿಸನ್ನು ಅಂಟಿಸಿತ್ತು. ಆದರೆ ಅವರು ಇಂದು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಬೆಂಗಳೂರಿನಲ್ಲಿಲ್ಲ, ವಿದೇಶದಲ್ಲಿದ್ದೇನೆ, 7 ದಿವಸ ಸಮಯ ಬೇಕು ಎಂದು ತಮ್ಮ ಪರ ವಕೀಲರಾದ ಅರುಣ್ ರವರ ಕೈಯಲ್ಲಿ ಸಿಐಡಿ ಕಚೇರಿಗೆ ಮಾಹಿತಿಯನ್ನು ಕಳಿಸಿದ್ದಾರೆ. ಇನ್ನು ಇದರ ಪರವಾಗಿ ಅಕೈ ಪದ್ಮಶಾಲಿ, ತೃತೀಯ ಲಿಂಗಿಗಳ ಪರ ಹೋರಾಟಗಾರ್ತಿಯಾದ ಅವರು ಏನು ಹೇಳುತ್ತಾರೆ ಎಂದು ಕೇಳೋಣ ಬನ್ನಿ.
ಪ್ರಜ್ವಲಿಸಬೇಕಾಗಿದ್ದಂತಹ ರೇವಣ್ಣನ ಮಗ ಇವತ್ತು ಅಪ್ರಜ್ವಲವಂತವಾಗಿ ನಡ್ಕೊಂಡಿರುವಂತದ್ದು ಇಡೀ ಮನುಷ್ಯ ಕುಲಕ್ಕೆ ಮತ್ತು ಹೆಣ್ಣು ಮಕ್ಕಳ ವಿಚಾರದಲ್ಲಿ ಅವ್ರು ನಡ್ಕೊಂಡಂತ ರೀತಿ ಇಡೀ ದೇಶ ಇವತ್ತು ತಲೆ ತಗ್ಗಿಸ್ಬೇಕು ಅಂತ ನಾನು ಹೇಳ್ತಾ ಇದ್ದೇನೆ. ಅಂತ ಘಟನೆಗೆ ಇವತ್ತು ಸಾಕ್ಷಿಯಾಗಿದ್ದಾರೆ. ಇವತ್ತು ಬಹುಶಃ ನಮ್ಮ ದೇಶದಲ್ಲಿ ಬಂದಂತ ಹಲವಾರು ಪಿಕ್ಚರ್ಗಳೇನಿವತ್ತು ಸ್ಟೋರಿನ ಕುಕ್ ಮಾಡಿ, ಕ್ರಿಯೇಟ್ ಮಾಡಿ ಪಿಕ್ಚರ್ಗಳು ತೆಗೆದುಕೊಂಡು ಬಂದ್ರು, ಅದು ಎಲ್ಲದಕ್ಕಿಂತ ಮೀರಿರುವಂತ ಈ ಸ್ಟೋರಿ ಇವತ್ತು ಪ್ರಜ್ವಲ್ ರೇವಣ್ಣ ಏನ್ ಮಾಡಿದ್ದಾನೆ, ಅವ್ರಿಗೆ ಕ್ಷಮೆ ಇಲ್ಲ. ಹೆಣ್ಣು ಮಕ್ಕಳನ್ನ ಬಂಧನದಲ್ಲಿ ಇಟ್ಕೊಂಡು, ತನ್ನ ಅಧೀನದಲ್ಲಿ ಇಟ್ಕೊಂಡು ಸುಮಾರು ಸಾವಿರಾರು ಹೆಣ್ಣು ಮಕ್ಕಳನ್ನ ತನ್ನ ಲೈಂಗಿಕ ಚುದೇಶಕ್ಕೆ ಬಳಸ್ಕೊಂಡು ಅವ್ರ ಮೇಲೆ ಹಗರಣಗಳನ್ನ ಮಾಡಿ, ದೌರ್ಜನ್ಯವನ್ನ ಮಾಡಿ, ಹಲ್ಲೆಗಳನ್ನ ಮಾಡಿ, ಇಂಥ ಬೀಭತ್ಸವಾದ ಕೃತ್ಯಕ್ಕೆ ಸಾಕ್ಷಿಯಾಗಿರುವಂತಹ ಜನತಾದಳ ಮತ್ತು ಬಿಜೆಪಿ ಬೆಂಬಲಿತ ಈ ಕೋಲಿಷನ್ ಪಾರ್ಟಿ ಅಭ್ಯರ್ಥಿ ಯಾರಿದ್ದಾರೋ ಅವರಿಗೆ ನಾಚಿಕೆ ಆಗ್ಬೇಕು. ಅವರು ಬಹುಶಃ ಈ ಗಂಡಸಿನ ಕುಲಕ್ಕೆ ಒಂದು ನಾಲಾಯಕ ಅಂತ ಹೇಳಕ್ಕೆ ಇಷ್ಟವನ್ನ ಪಡ್ತಿದ್ದೇನೆ. ಎಲ್ಲವನ್ನು ಕೋತಿ ಇಲ್ಲ ಮೇಕೆ ಮೊದಲು ಇನ್ನೊಬ್ಬರಿಗೆ ಬಲಿತು ಅನ್ನೋ ಒಂದು ಗಾದೆ ನಾವೇನ್ ಕೇಳ್ತಾ ಇದೀವಲ್ಲ, ಆ ಗಾದೆ ತುಂಬಾ ಹತ್ತಿರವಾಗಿ ಇವತ್ತು ಅವ್ರಿಗೆ ಅದು ಲೇಪಿಸುತ್ತೆ. ಈ ಘಟನೆಗಳಿಗೆ ಕಾರಣಕರ್ತರು ಯಾರು? ಇವತ್ತು ಅಪ್ಪ ಮತ್ತೆ ಮಗನ ಮೇಲೆ, ಇಬ್ಬರ ಮೇಲೂ ಕೂಡ ಇವತ್ತು ಅದೊಂದು ಆರೋಪ ಬಂದಿರುವುದಕ್ಕೆ ಕಾರಣ ಅವರು ಸಾಕ್ಷಿ ಆಗಲೇಬೇಕಾಗ್ತದೆ. ಹಾಗಿದ್ದಾಗ ಹೆಣ್ಣು ಮಕ್ಕಳ ಅತ್ಯಾಚಾರ, ಹೆಣ್ಣು ಮಕ್ಕಳನ್ನ ರಾಜಕೀಯವಾಗಿ ಬಳಸ್ಕೊಳ್ಳೋ ವಿಚಾರದಲ್ಲಿ ಯಾವುದೇ ಕಾರಣದ ರಾಜಕಾರಣ ಮಾಡಕೂಡದು. ಹೆಣ್ಣು ಮಕ್ಕಳ ರಾಜಕಾರಣಕ್ಕೆ ಬಳಸ್ಕೊಂಡು ಆಗಿದ್ದ ರಾಜಕಾರಣ ಬೇರೆ ರೀತಿ ನಡೆದೋಗ್ಬಿಟ್ಟಿದೆ. ಹಾಗಿದ್ರೆ ದೌರ್ಜನ್ಯಗಳು, ಹಿಂಸೆಗಳು, ನಮ್ಮ ಮೇಲೆ ಬರುವಂತ ಕಳಂಕಗಳಿಗೆ ಸಾಕ್ಷಿ ಇವತ್ತು ನೇರವಾಗಿ ಗಂಡಾಳ್ವಿಕೆಯ ಸಮಾಜದಲ್ಲಿರುವಂತಹ ಆ ಗಂಡಸರೇ ನೇರ ಕಾರಣ ಆಗ್ತಾರೆ. ಇದರ ವಿರುದ್ಧವಾಗಿ ಪ್ರತಿಭಟನೆಗಳು ನಿರಂತರವಾಗಿ ನಾವು ಮಾಡ್ತಾ ಹೋಗ್ತಾ ಇದೀವಿ. ಇದೇ ಶುಕ್ರವಾರ ಮತ್ತು ಶನಿವಾರ ನಾವೆದ್ದು ನಿಲ್ಲದಿದ್ದರೆ ಆ ಒಂದು ಮಹಿಳಾ ಒಕ್ಕೂಟದ ಪರವಾಗಿ ಮತ್ತೊಂದು ದೊಡ್ಡ ಬೃಹತ್ ಪ್ರತಿಭಟನೆ ನಾವು ಮಾಡ್ತಾ ಇದ್ದೀವಿ. ಅದು ಶುಕ್ರವಾರ, ಶನಿವಾರ ಬೆಂಗಳೂರಿನಲ್ಲಿ ಆಗ್ತಾ ಇದೆ. ಮನೋ ಚಿಂತನೆ ಇರುವಂತ ಎಲ್ಲಾ ಸಾಮಾಜಿಕ ನಾಗರಿಕರು, ಸಾಮಾಜಿಕ ಚಿಂತಕರು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕು. ವಿದ್ಯಾರ್ಥಿಗಳು, ಸಂಘಟನೆಯ ಮುಖ್ಯಸ್ಥರು ಕೂಡ ಕೈ ಜೋಡಿಸಬೇಕು ಅಂತ ಕೇಳ್ತಾ ಇದ್ದೀನಿ. ಎಲ್ಲಿ ತನಕ ನಾವು ಈ ವಿಚಾರಕ್ಕೆ ನಾವು ಪ್ರತ್ಯುತ್ತರ ಕೊಡೋದಿಲ್ವೋ ಅಲ್ಲಿ ತನಕ ಪ್ರಜ್ವಲಿಸುವಂತಹ ರೇವಣ್ಣನವರು, ರೇವಣ್ಣನ ಮಕ್ಕಳು ಇದಕ್ಕೆ ಸಾಕ್ಷಿ ಆಗೋದಕ್ಕೆ ಕಾರಣ ಆಗ್ತದೆ ಅಂತ ಹೇಳ್ತಾ, ಅವರು ಅದನ್ನ ಮಾಡೋದನ್ನ ಕಾನೂನಾತ್ಮಕ ಚೌಕಟ್ಟಿನಲ್ಲಿ ಶಿಕ್ಷೆಯನ್ನು ಅನುಭವಿಸಲೇಬೇಕು. ನಮಗೆ ಗೊತ್ತಿದೆ, ಕಾನೂನು ತುಂಬಾ ವೇಗ ಆಗಿದೆ, ಕಾನೂನು ತುಂಬಾ ಜಟಿಲವಾಗಿಲ್ಲ. ಆಗಿದ್ದ ಕಾನೂನು ತುಂಬಾ ನೇರವಾಗಿ ಅವ್ರ ಮೇಲೆ ಒಂದು ಈ ಕ್ರಮ ತೆಗೆದುಕೊಳ್ಳುವಂತ ಎಲ್ಲ ಕೆಲಸಗಳನ್ನ ಮಾಡಬೇಕು. ಇದಕ್ಕೆ ಸಂಬಂಧಪಟ್ಟ ಸರ್ಕಾರ ಇವತ್ತು SIT ತನಿಖೆಯನ್ನ ಒಂದು ನೇಮಕ ಮಾಡಿದಾರೋ ಅದು ಆದಷ್ಟು ಬೇಗ ತ್ವರಿತಗತಿಯಲ್ಲಿ ಮತ್ತು ಎಲ್ಲಾ ರೀತಿಯ ಅಂಶಗಳು ಇಟ್ಕೊಂಡು ತನಿಖೆಯನ್ನ ಮಾಡಿ ಸಂಬಂಧಪಟ್ಟಿರುವಂತ ಆರೋಪಿಗೆ ಅದು ತಕ್ಕ ಶಿಕ್ಷೆ ಕೊಡಬೇಕು ಅನ್ನೋದನ್ನ ನಾವು ಅತ್ಯುಗ್ರವಾಗಿ ಇದನ್ನ ಖಂಡಿಸ್ತಾ ಅವ್ರಿಗೆ ಶಿಕ್ಷೆ ಆಗ್ಬೇಕು ಅಂತ ಹೇಳ್ತಾ ಇದ್ದೇವೆ.